ಈಗ ನಮ್ಮ ಪೂರ್ವಜರು ಅಂದ್ರೆ ಮೊದಲು ಮನುಷ್ಯರು ಕಾಡಿನಲ್ಲಿ ವಾಸ ಮಾಡ್ತಾ ಇದ್ರು, ಗಡ್ಡೆ ಗೆಣಸು ಆಯ್ಕೊಂಡು ತಿಂತಾ ಇದ್ರು, ಅಂದ್ರೆ ಕೆಲವೊಬ್ರು ಬೇಟೆ ಆಡ್ಕೊಂಡು ಜೀವನ ಮಾಡ್ತಾ ಇದ್ರು ಅಂತ ಸಾಧಾರಣ ಎಲ್ಲರಿಗೂ ಗೊತ್ತಿರುವಂತ ವಿಚಾರನೆ. ಅದರ ನಂತರ ಅವ್ರದ್ದು ಜೀವ ವಿಕಾಸ ಆಗಿ ಮನುಷ್ಯರಿಗೆ ಈ ಜ್ಞಾನ ಬಂದ ಮೇಲೆ, ಅವ್ರ ಬುದ್ಧಿ ವಿಕಾಸ ಆದ್ಮೇಲೆ ಈ ದೇವರು ಧರ್ಮದ ಪರಿಕಲ್ಪನೆ ಬಂತು ಅಂತ ಕೆಲವರ ಅಭಿಪ್ರಾಯ ಉಂಟು. ನನ್ನ ಪ್ರಶ್ನೆ ಏನಂದ್ರೆ, ನಮ್ದು ಜ್ಞಾನಿಗಳಾದಂತ ನಮ್ಮ ಪೂರ್ವಜರು ನಮ್ಮನ್ನು ಈ ಆಧ್ಯಾತ್ಮದ ಮಾರ್ಗದಲ್ಲಿ ಯಾಕೆ ನಡೆಸ್ಕೊಂಡ್ರು, ಅದ್ರದ್ದು ಹಿನ್ನೆಲೆ, ಅದ್ರ ಮಹತ್ವದ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ತಾವು ಹೇಳಿರುವಂತಹದ್ದು ಡಾರ್ವಿನ್ನನ ವಿಕಾಸವಾದ ಅಂತ ಬರ್ತದೆ.
ಹಾ ಹಾ ಹೌದು.
ಅಲ್ಲಿ ಆತ ಜೀವಿಗಳು ತಮ್ಮ ಪಂಗಡವನ್ನ ಬದುಕಿಸಿಕೊಳ್ಳಿಕ್ಕ, ತಮ್ಮ ಜೀವ ವೈವಿಧ್ಯವನ್ನ ಮುಂದುವರಿಸಲಿಕ್ಕಾಗಿ ಸತತ ಹೋರಾಟ ಮಾಡ್ತದೆ ಜೀವ.
ಹಾ ಹೌದು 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 ಹೌದು
ಆವಾಗ ಅದು ಜೈವಿಕವಾದ ವಿಕಾಸ ಆಗ್ತದೆ.
ಆಗ್ತದೆ.
ಅದರಲ್ಲಿ ಒಂದು ಏಕಕೋಶ ಜೀವಿ, ಬಹುಕೋಶ ಜೀವಿ, ಆನಂತರ ಜಲಚರಗಳು, ಭೂಚರಗಳು, ಉಭಯಚರ, ಭೂಚರ, ಸರೀಸೃಪ, ಆಮೇಲೆ ಸಸ್ತನಿಗಳು, ಅದರಲ್ಲಿಯೂ ಆಮೇಲೆ ಮನುಷ್ಯ, ಹೀಗೆ ಅವರು ಹೇಳ್ತಾರೆ.
ಹಾ ಹ್ಮ್ ಹೌದು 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 ಹ್ಮ್ ಮನುಷ್ಯ. ಹೌದು. ಹಾ
ಆದರೆ ಅದನ್ನು ನಮ್ಮ ಸನಾತನವಾದ ಧಾರ್ಮಿಕ ಪರಂಪರೆ ಅದನ್ನ ನಿರಾಕರಣೆ ಮಾಡ್ತದೆ.
ಹಾ ಹಾ ಹೌದು.
ಹೌದು, ಯಾಕಂದ್ರೆ ನಮ್ಮ ಒಂದು ನಂಬುಗೆಯ ಪ್ರಕಾರ ಈ ಜಗತ್ತಿನಲ್ಲಿ ಎಲ್ಲ ಪ್ರಾಣಿಗಳು, ಎಲ್ಲ ಸಸ್ಯಗಳು ಅವು ಅವು ಅವಾಗೆ ಹುಟ್ಟಿವೆ ಹೊರತು ಅವು ಯಾವುವು ಒಂದನ್ನ ಮೀರಿ ಮತ್ತೊಂದು ಬಂದದೆ ಅಂದ್ರೆ ಅದನ್ನು ನಂಬಲಿಕ್ಕೆ ಆಗುವುದಿಲ್ಲ.
ಹಾ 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 ಹಾ
ಅಂದ್ರೆ ಉದಾಹರಣೆಗೆ ನಾನು ನಿಮ್ಗೆ ಮಾವಿನ ಮರ ಇದೆ ಅಂತ ತಿಳ್ಕೊಳ್ಳಿ.
ಹಾ
ಈಗ ಮಾವಿನ ಮರದಲ್ಲಿ ಒಂದು ಹುಳಿ ಮಾವು, ಒಂದು ಸಿಹಿಯಾದ ಮಾವು, ಮತ್ತೊಂದು ಈಸಾಡ ಮಾವು, ಮತ್ತೆ ಯಾವುದು ಬೇರೆ ಮಾವಿನ ಗಿಡ.
ಸಿಹಿ.
ಈಗ ಈ ಗಿಡವೇ ಆ ಗಿಡವಾಗಿ, ಆ ಗಿಡ ಮತ್ತೊಂದು ಗಿಡ ಆಗಿ ಪರಿವರ್ತನೆ ಆಯಿತು ಹೇಳುವಂತ ಡಾರ್ವಿನ್ನ ವಾದ ಅಲ್ಲಿ ಅಷ್ಟು ಸಮಂಜಸ ಅಂತ.
ಹಾ
ಈಗ ಅವರ ವಾದದ ಪ್ರಕಾರ ಏನಾಗ್ತದೆ ಅಂದ್ರೆ, ಆ ಮೊದಲು ನಾಲ್ಕು ಕಾಲುಗಳಲ್ಲಿ ಆ ತಿರುಗಾಡ್ತಿತ್ತು.
ಹ್ಮ್ ಹಾ ಹೌದು
ಆನಂತರ ಕೆಲವು ಪ್ರಾ ಈ ಗೋರಿಲ್ಲ ಇರ್ಬೋದು, ಚಿಂಪಂಜಿ ಇರ್ಬೋದು, ಅದು ಆಮೇಲೆ ಎರಡೇ ಕಾಲಿನಲ್ಲಿ ತನ್ನ ದೈನಂದಿನ ಚಲನೆಯನ್ನು ಮಾಡುತ್ತೆ.
ಹೌದು ಹೌದು
ಹಿಂದಿನ ಎರಡು ಕಾಲುಗಳಲ್ಲಿ ಅದು ಪ್ರಯಾಣ ಪ್ರಾರಂಭ ಮಾಡಿದ್ಮೇಲೆ ಮುಂದಿನ ಎರಡು ಕಾಲು ಅಂದ್ರೆ ಕೈ, ಅದು ಅದಕ್ಕೆ ಫ್ರೀ ಆಯಿತು.
ಹಾ ಕೈ. ಹೌದು.
ಆವಾಗ ಅದರಿಂದ ಅದು ನಾನಾ ರೀತಿಯ ಉಳಿದ ಪ್ರಾಣಿಗಳಿಗೆ ಮೀರಿದ ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿತು.
ಪ್ರಾರಂಭ ಮಾಡು.
ಅದು ಆಮೇಲೆ ಅದೇ ಮಂಗನಿಂದ ಮಾನವ ಮಾನವ.
ಮಾನವ ಖಂಡಿತ ಹಾಗೇ ಇದೆ.
ಆದ್ರೆ ಅದನ್ನು ನಾವು ಪೂರ್ತಿಯಾಗಿ ಒಪ್ಲಿಕ್ಕೆ ಬರುವುದಿಲ್ಲ.
ಹಾ ಹ್ಮ್
ಹಾಗೆ ನಮ್ಮ ಪುರಾಣ ಇರ್ಬೋದು, ಶಾಸ್ತ್ರ ಇರ್ಬೋದು, ಅದನ್ನು ಒಪ್ಪುವುದಿಲ್ಲ.
ಹಾ ಹಾ
ಎಲ್ಲ ಪ್ರಾಣಿಗಳು ಒಂದೇ ಕಾಲಕ್ಕೆ ಅವು ಸೃಷ್ಟಿಯಾಗಿವೆ ಅಂತ ಭಗವಂತ ಎಲ್ಲವನ್ನೂ ಸೃಷ್ಟಿ ಮಾಡಿದ್ದಾನೆ.
ಹಾ ಸೃಷ್ಟಿ ಮಾಡಿದ್ದಾನೆ. ಹಾ
ಹಾ, ಈಗ ಬಾಳೆ ಮರದಲ್ಲಿ ಅನೇಕ ಬಾಳೆ ಇದೆ. ಹುಳಿ ಬಾಳೆ ಇದೆ, ಆಮೇಲೆ ಮೆಟುಗ ಅಂತಿದೆ, ಕರಿ ಬಾಳೆ ಅಂತಿದೆ.
ಹ್ಮ್
ಈಗ ಯಾವ ಬಾಳೆ ಯಾವ ಬಾಳೆಯಾಗೆ ಬದಲಾಯಿತು, ಅದು ಹೊಂದಿಕೆ ಆಗುವುದಿಲ್ಲ.
ಹೌದು. ಇಲ್ಲ. ಆಗುದಿಲ್ಲ.
ಹಾಗೆ ಈಗ ಈಗ ನೀವು ಕೇಳಿದ ಪ್ರಶ್ನೆಗೆ ಬರ್ತೇನೆ.
ಹಾ.
ಕಾಡಿನಲ್ಲಿ ಮೊದಲು ಮನುಷ್ಯರು ವಾಸ ಆಗಿದ್ರು.
ಹ್ಮ್.
ಆವಾಗ ಶಿಲಾಯುಗದಲ್ಲಿ ಅವರು ಪ್ರಾಣಿಗಳ ರೀತಿಯಲ್ಲಿ ಇದ್ರು.
ಹೌದು ಹೌದು.
ಆಮೇಲೆ ಅವರು ಬರ್ತಾ ಬರ್ತಾ ಹೆಚ್ಚಿನ ವಿವೇಚನೆಯನ್ನ ಪಡ್ಕೊಂಡ್ರು.
ಹಾ. ಪಡ್ಕೊ.
ಅದನ್ನು ನಾವು ಅದು ಅಷ್ಟು ಸಮಂಜಸವಾದ ನಮ್ಮ ಹಿಂದೂ ಸನಾತನ ಧರ್ಮದ ಪ್ರಕಾರ ಅದು ಅಷ್ಟು ಸರಿಯಾಗುವುದಿಲ್ಲ.
ಹಾ. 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 ಇಲ್ಲ. ಹಾ. ಹಾ. ಹಾ.
ಅಲ್ಲಿ ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗೀತೆಯಲ್ಲಿ ಹೇಳಿದ್ದಾರೆ.
ಹಾ. ಹ್ಮ್.
ಅಂದರೆ ಆ ಪರಮಾತ್ಮ ಎಲ್ಲವನ್ನೂ ಸೃಷ್ಟಿ ಮಾಡುವಾಗ ಈ ನಮ್ಮ ಮನುಷ್ಯರಲ್ಲೂ ಬೇರೆ ಬೇರೆ ವರ್ಣಗಳನ್ನು ಸೃಷ್ಟಿ ಮಾಡಿದ್ದಾನೆ.
ಹಾ. ಹಾ. ಹೌದು ಹೌದು.
ಹಾ, ಹೀಗೆ ಅಲ್ಲಿ ಕೆಲವರು ಏನು ಅದನ್ನ ಹೇಗೆ ಅದನ್ನ ವಾದ ಮಾಡಿದ್ರು ಅಂದ್ರೆ ವಿಚಾರವಾದಿಗಳು ವಿಚಾರವಾದಿಗಳು ಆ ಈಗ ಬ್ರಾ ಉದಾಹರಣೆಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಹೀಗೆ ನಾಲ್ಕು ವರ್ಣಗಳಿವೆ ಅಂತ.
ಹಾ. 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 ಹ್ಮ್. ಹ್ಮ್.
ಬ್ರಾಹ್ಮಣ ಹೇಳುವಂತಹ ವರ್ಣ ಉಚ್ಚ, ಶೂದ್ರ ಹೇಳುವಂತಹ ವರ್ಣ ನೀಚ.
ಅಚ್ಚಾ. ಹಾ. ಹ್ಮ್.
ಹೀಗೆ ಅವರು ಅದನ್ನ ಆ ಥರದ ಇದು ಮಾಡ್ತಾರೆ.
ಹ್ಮ್.
ಮೂಲತಃ ಹಾಗೆ ಇಲ್ಲವೇ ಇಲ್ಲ, ಹಾಗೆ ಯಾವ ಭೇದವೂ ಇಲ್ಲ.
ಭೇದ ಇಲ್ಲ. ಸರಿ ಸರಿ.
ಅವರವರ ಒಂದು ಗುಣ ಮತ್ತು ಕರ್ಮಗಳಿಗೆ ಅನುಗುಣವಾಗಿ ವರ್ಣಗಳು ನಿರ್ಧಾರ.
ಹಾ, ವರ್ಣಗಳು ನಿರ್ಧಾರ ಆಗಿದೆ.
ಅಂದ್ರೆ ಎಲ್ಲರೂ ಎಲ್ಲದನ್ನು ಮಾಡ್ಲಿಕ್ಕೆ ಆಗುದಿಲ್ಲ ಆಗುದಿಲ್ಲ.
ಆಗುವುದಿಲ್ಲ ಆಗುವುದಿಲ್ಲ, ಅವರವರ ಯೋಗ್ಯತೆ ತಕ್ಕಂತೆ. ಹೌದು.
ಹಾ, ಈಗ ಅವರ ಬುದ್ಧಿಮತ್ತೆ ಮತ್ತು ಅವರ ಒಂದು ವಿಶೇಷತೆಗೆ ಅನುಗುಣವಾಗಿ ಈಗ ಚಿತ್ರ ಬಿಡಿಸುವವನು ಚಿತ್ರ ಬಿಡಿಸ್ತಾನೆ, ವಾದ್ಯ ಮಾಡುವವನು ವಾದ್ಯ ಮಾಡ್ತಾನೆ, ಸುಂದರವಾಗಿ ಶ್ಲೋಕಗಳನ್ನ ಪಠನೆ ಮಾಡುವವನು ಅದನ್ನು ಮಾಡ್ತಾನೆ, ಉತ್ತಮವಾಗಿ ಕಟ್ಟಡಗಳನ್ನು ಮಾಡುವವನು ಅದನ್ನು ಮಾಡ್ತಾನೆ.
ಹಾ. ಹೌದು ಹೌದು. ಹಾ. ಹೌದು ಹೌದು ಹೌದು. ಮಾಡ್ತಾರೆ.
ಶ್ಲೋಕ ಹೇಳುವವನ ಹತ್ರ ಕಟ್ಟಡ ಮಾಡುವಂದ್ರೆ ಅವನ ಕೈಲಿ ಆಗುದಿಲ್ಲ ಆಗುದಿಲ್ಲ ಅಲ್ವಾ?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಹೌದು ಹೌದು ಹೌದು.
ಅವರವರ ಒಂದು ಸೀಮಿತ ಇದೆ ಅವರ ಕಾರ್ಯದಲ್ಲಿ.
ಹೌದು. ಕಾರ್ಯಗಳು.
ಹಾಗೆ ಆಗಿನ ಕಾಲದಲ್ಲಿ ವರ್ಣಾಶ್ರಮಗಳು ಬಂದಿರಬೇಕು ಅಂತ.
ಹಾ ಹಾ.
ಅದರಲ್ಲಿ ಯಾವುದು ಮೇಲೆ ಅಥವಾ ಯಾವುದು ಕೀಳು ಎನ್ನುವಂತಹದ್ದು ಅಲ್ಲಿ ಇಲ್ವೇ ಇಲ್ಲ. ಆ ನಂತರ ಎಷ್ಟೋ ಸಾವಿರ ವರ್ಷಗಳ ನಂತರ ಅಲ್ಲಿ ಕೆಲವರು ಆ ಥರದ ವಾತಾವರಣಗಳನ್ನ ಸೃಷ್ಟಿ ಮಾಡಿ, ಇದು ಈಗ ನಾನು ಹೇಳಿರುವಂತಹದ್ದು ಈ ಡಾರ್ವಿನ್ನ ವಿಕಾಸವಾದದ ಅದರ ಹಂತದಲ್ಲಿ ನಾನು ಈಗ ಮಾತಾಡ.
ಹಾ. ಹ್ಮ್. ಸೃಷ್ಟಿ ಮಾಡಿ. ಹಾ ಹಾ. ಹ್ಮ್. ಹೌದು.
ಇನ್ನು ತಾವು ಕೇಳಿದ ಪ್ರಶ್ನೆ, ಈ ದೇವರ ಅನುಭವ ಅದನ್ನ ಯಾಕೆ ಮನುಷ್ಯರು ಅದನ್ನ ಆ ತಂದುಕೊಂಡ್ರು,
ಹಾ. ಹೌದು ಹೌದು ಹೌದು. ಹಾ, ನಮ್ಮ ಪೂರ್ವಜರು ಈ ಮಾರ್ಗದಲ್ಲಿ ಹೋಗು, ಇದು ಒಳ್ಳೆ ಮಾರ್ಗ ಅಂತ ನಮ್ಗೆ ಮಾರ್ಗದರ್ಶನ ಮಾಡಿದ್ರ ಹಿನ್ನೆಲೆ ಏನು ಅಂದ್ರೆ?
ಹೋದದ್ದು ಯಾ ಯಾಕೆ? ಹಾ, ಅಲ್ಲಿ ಅಲ್ಲಿ ಏನಾಗ್ತದೆ ಸಹಜವಾಗಿ ಈಗ ನಾವು ಜೀವನದಲ್ಲಿ ನಾವು ನೋಡಿದಾಗ ಒಬ್ಬವನು ಹೆಚ್ಚು ವರ್ಷ ಬದುಕ್ತಾನೆ, ಒಬ್ಬವನು ಬೇಗ ತೀರೋ, ಒಬ್ಬವನು ಗಟ್ಟಿಯಾಗಿ ಬಲಾಢ್ಯನಾಗ್ತಾನೆ, ಒಬ್ಬವನು ಅಶಕ್ತನಾಗ್ತಾನೆ.
ಹೌದು.
ಇಂತಹ ವ್ಯತ್ಯಾಸಗಳು ಯಾಕಾದವು ಎನ್ನುವಂತಹದ್ದನ್ನ ವಿಚಾರ ಮಾಡುವ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆವಾಗ ಮನುಷ್ಯರು ಹೇಗೆ ವಿಚಾರ ಮಾಡ್ತಾರೆ, ಅವನಿಗೆ ದೈವಾನುಗ್ರಹ ಇರುವುದರಿಂದ ಅವನು ಹೆಚ್ಚು ವರ್ಷ ಬದುಕಿದ, ಇವನಿಗೆ ದೈವಾನುಗ್ರಹ ಕಡಿಮೆ ಇರುವುದರಿಂದ ಇವನು ಬೇಗ ತೀರೋದ, ಅಥವಾ ಇವನಿಗೆ ನಾನಾ ರೀತಿಯ ರೋಗಗಳು ಬಂತು,
ಹ್ಮ್. ರೋಗಗಳು.
ಹಾ ಹಾ
ಬಂತು. ಈ ತರದ ಭಾವನೆಗಳು ಮೊದಲು ಉತ್ಪನ್ನ.
ಹಾ ಹಾ
ಈ ನಮ್ಮ ಗೆಲುವು ಅಥವಾ ಸೋಲಿಗೆ ಅದೃಷ್ಟ ಅಂದ್ರೆ ನಮ್ಮ ಕಣ್ಣಿಗೆ ಕಾಣದ ಯಾವ ಶಕ್ತಿಯಲ್ಲಿ ಕೆಲಸ ಮಾಡುತ್ತದೆ, ಈ ತರದ ಭಾವನೆಗಳು ಮನಸ್ಸಿನಲ್ಲಿ ಮೂಡ್ಲಿಕ್ಕೆ ಪ್ರಾರಂಭ ಆದಾಗ ಅಲ್ಲಿ ದೇವರು ಎನ್ನುವಂಥದ್ದು ಬಂತು.
ಅಂಶ. ಹಾ, ಸರಿ ಸರಿ. ಹಾ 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 ಪರಿಕಲ್ಪನೆ ಆವಾಗ ಬಂತು.
ಆವಾಗ ಬಂತ ಅಲ್ಲಿ ಅದರಲ್ಲಿ ಏನೇ ನಮ್ಮಲ್ಲಿ ಈಗಲೂ ಆ ಶಬ್ದವನ್ನು ಹೇಳ್ತಾರೆ, ಭಯ ಮತ್ತು ಭಕ್ತಿ.
ಹಾ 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 ಹಾ
ಯಾವಾಗ ನಮಗೆ ಹೆದರಿಕೆ ಆಗ್ತದೆಯೋ ಆವಾಗ ನಮಗೆ ಅದೇ ಭಕ್ತಿಯಾಗಿ ಮಾರ್ಪಡ್ತದೆ.
ಹಾ ಭಯವೇ ಭಕ್ತಿಯ ಮೂಲ. ಹಾ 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 ಸರಿ ಸರಿ.
ಈಗ ನಮಗೆ ಏನಾಗ್ತದೆ, ಒಂದು ದಿವಸ ಉದಾಹರಣೆಗೆ ಹೇಳ್ತೇನೆ, ನಾವು ಬೈಕ್ನಲ್ಲಿ ಅಥವಾ ಹೋಗ್ತಾ ಇರ್ತೇವೆ ಅಂತ ಇಟ್ಕೊಳ್ಳಿ.
ಹಾ ಹಾ ಹಾ
ಹೋಗ್ತಾ ಇರುವಾಗ ಮುಂದಿನಿಂದ ಒಂದು ದೊಡ್ಡ ವಾಹನ ಬಂದ್ಬಿಡ್ತದೆ.
ಹ್ಮ್ ಹಾ ಹಾ
ಬಂದು ಇನ್ನು ಏನು ನನ್ನ ಇದು ಮುಗೀತು, ಇನ್ನು ನಾನು ಬದುಕುವುದಿಲ್ಲ, ಏ ಆಯ್ತು ಹೇಳುವಂಥ ಹಂತದಲ್ಲಿ ಯಾವುದೋ ಒಂದು ಸಣ್ಣ ನೂಲೆಳೆಯಷ್ಟು ಇದರಲ್ಲಿ ನಾನು ಬದುಕು ಹೋಗ್ತೇನೆ, ತಪ್ಪು ಹೋಗ್ತದೆ ನನಗೆ ಅಪಘಾತ.
ಹಾ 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 ಹೌದು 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 ಹಾ
ಆವಾಗ ಅವನಿಗೇನಾಗ್ತದೆ, ಆ ಮನಸ್ಸಿನಲ್ಲಿ ಏನು ಆ ಭಯ ಬಂದಿದೆ, ಆ ಭಯವೇ ಭಕ್ತಿಯಾಗಿ ವ್ಯತ್ಯಾಸ ಅಂದ್ರೆ ಅದು ಟ್ರಾನ್ಸ್ಫರ್ ಆಗ್ತದೆ.
ಹೌದು ಆಗ್ತದೆ.
ಅಂದ್ರೆ ಓಹೋ, ಏನೋ ದೇವರ ಅನುಗ್ರಹದಿಂದ ನಾನು ಬದುಕಿದೆ ಬದುಕಿದೆ, ಇಲ್ಲಿದ್ರೆ ಇವತ್ತಿನ ಸಂದರ್ಭದಲ್ಲಿ ನಾನು ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ.
ಹಾ ಬದುಕಿದೆ ಅಂತ. ಹಾ, ಸಾಧ್ಯ ಇರಲಿಲ್ಲ.
ಈ ಥರದ ಭಾವನೆಗಳಿಂದ ಅಲ್ಲಿ ದೈವತ್ವ ಉಂಟಾಗ್ತದೆ.
ಹಾ ಮೂಲತಃ ದೈವತ ಆವಾಗ.
ಆ ಥರದಲ್ಲಿ ಮನುಷ್ಯ ಆ ದೇವರ ಬಗ್ಗೆ ಜಾಗೃತನಾಗ್ತಾನೆ ಜಾಗೃತನಾಗ್ತಾನೆ.
ಹಾ ಹಾ ಸರಿ ಸರಿ. ಹಾ
ಇಲ್ಲಿ ಅದನ್ನ ಹೇಗೆ ಅದನ್ನ ಈ ನೀವು ಹೇಳಿದ ಮಾರ್ಗದಲ್ಲೇ ನಾನು ಈಗ ಹೋಗ್ತಾ ಇದ್ದೇನೆ ಹಾಗೆ ಹೇಳುವಾಗ ಅಲ್ಲಿ ಏನಾಗ್ತದೆ, ಹಿಂದಿನ ಆ ಒಂದು ಕಾಡು ಮನುಷ್ಯರ ಆ ಒಂದು ನಮ್ಮ ಆ ಹಂತ ಇದ್ದಾಗ ಏನು ನಮಗೆ ಯಾವುದೇ ನಾಗರಿಕತೆ ಇಲ್ಲ, ಯಾವುದೇ ಆಧುನಿಕ ವ್ಯವಸ್ಥೆಗಳು ಇಲ್ಲ.
ಹಾ ಹೌದು. ಹಾ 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 ಇಲ್ಲ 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 ಇಲ್ಲ.
ಆ ಸಂದರ್ಭದಲ್ಲಿ ಅವನು ತನ್ನ ಬದುಕಿನಲ್ಲಿ ತಾನು ಒಳ್ಳೆಯ ಅನುಕೂಲತೆಯನ್ನು ಪಡ್ಕೊಳ್ಳುವಂತಹದ್ದು, ಅಥವಾ ಅವನಿಗೆ ಒಬ್ಬನಿಗೆ ಒಳ್ಳೆಯ ಹೆಂಡತಿ ಸಿಗ್ತದೆ, ಅಥವಾ ಅವನಿಗೆ ಒಳ್ಳೆಯ ಮಕ್ಕಳು ಹುಟ್ಟುತ್ತಾರೆ, ಅವನಿಗೆ ಆಹಾರಗಳು ಬೆಟ್ಟದಲ್ಲಿ ಕಾಡಿನಲ್ಲಿ ಸರಿಯಾಗಿ ಸಿಗ್ತದೆ.
ಹಾ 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 ಹೌದು. ಸರಿ. ಹ್ಮ್ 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 ಹ್ಮ್
ಹಾಗಾದಾಗ ಅವನು ಇದಕ್ಕೆಲ್ಲ ಏನೋ ಒಂದು ಶಕ್ತಿ ಕಾರಣ ಅಂತ ಇವನು ತಿಳ್ಕೊಳ್ತಾನೆ, ಆ ಸಿಗದೇ ಇದ್ದವನು ತಿಳ್ಕೊಳ್ತಾನೆ.
ಹಾ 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 ಸರಿ.
ಈ ಇವನಿಗೆ ಬಹಳ ಸಿಕ್ಕಿದೆ, ಅವನಿಗೇನೂ ಸಿಗಲಿಲ್ಲ.
ಹೌದು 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 ಹೌದು.
ಈಗ ನಾವು ಈಗಿನ ನಾನು ಮಧ್ಯದಲ್ಲಿ ಒಂದು ಸಣ್ಣ ಉದಾಹರಣೆ ಉಪಮೆ ಕೊಡ್ತೇನೆ.
ಹಾ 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 ಹಾ
ಈಗ ಎರಡು ಮೀನುಗಾರರು ದೋಣಿ ತಕೊಂಡು ಸಮುದ್ರಕ್ಕೆ ಹೋಗ್ತಾರೆ.
ಹಾ
ಸಮುದ್ರದಲ್ಲಿ ಅವರು ಮೀನನ್ನು ಹಿಡಿತಾರೆ. ಮೀನನ್ನು ಹಿಡಿತಾರೆ ಅಂತಾದ್ರೆ ಅಕಸ್ಮಾತ್ ಒಬ್ಬನಿಗೆ ತುಂಬಾ ಮೀನು, ಮತ್ತೊಂದು ಮೀನುಗಾರನಿಗೆ ಮೀನೇ ಸಿಗುವುದಿಲ್ಲ, ಹಾಗೇ ಬರ್ತಾನೆ.
ಹಾ ಹೌದು ಹೌದು.
ಆವಾಗ ಅವನು ಏನು ವಿಚಾರ ಮಾಡ್ತಾನೆ ಅಂದ್ರೆ, ಈ ಮೀನು ಸಿಕ್ಕದವ ಇದ್ದಾನಲ್ಲ, ಅವನಿಗೆ ಏನೋ ದೇವರ ಅನುಗ್ರಹ ಇದೆ, ಆದ್ರಿಂದ ಅವನಿಗೆ ಮೀನು ಸಿಕ್ತು, ನನಗೆ ಸಿಗಲಿಲ್ಲ.
ಹಾ ಅನುಗ್ರಹ ಇದೆ, ಸಿಕ್ತು.
ಈ ತರದ ಆವಾಗ ಅವನು ಏನು ಮಾಡ್ತಾನೆ ಅಂದ್ರೆ, ಯಾವುದೋ ಒಂದು ಜ್ಯೋತಿಷಿಗಳ ಹತ್ರ ಪಂಡಿತರ ಹತ್ರ ಹೋಗ್ತಾನೆ, ನನಗೆ ಯಾವ ಕಡೆಗೆ ಹೋದ್ರೆ ಮೀನು ಸಿಗ್ಬೋದು ಆ, ಸ್ವಲ್ಪ ನನಗೆ ಮಾರ್ಗದರ್ಶನ ಮಾಡಿ.
ಸರಿ. ಹಾ ಹಾ ಹ್ಮ್ ಸಿಗ್ಬೋದು. ಹೌದು. ಹ್ಮ್ ಹ್ಮ್.
ಈ ರೀ ಈ ರೀತಿಯಾಗಿ ಆ ದೈವತ್ವದ ಕಲ್ಪನೆ ಹ್ಮ್, ಹೊರಡುತ್ತದೆ, ಆ ತರವಾಗಿ ಹೊರಡುತ್ತದೆ.
ಹಾ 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 ಹಾ. ದೈವತ್ವದ ಒಲವು ಆವಾಗಲೇ ಬಂದದ್ದು.
ಅಲ್ಲಿ ಆ ಅರಣ್ಯಗಳಲ್ಲಿ ಬಹಳ ಕಷ್ಟಪಡುವ ಸಂದರ್ಭದಲ್ಲಿ ಆ ಕಷ್ಟಗಳು ಸುಲಭವಾಗಿ ನಿವಾರಣೆಯಾದಾಗ ಅಲ್ಲಿ ನನಗೆ ಏನೋ ದೇವರ ಅನುಗ್ರಹ, ಯಾವುದೋ ಒಂದು ಅವ್ಯಕ್ತವಾದಂತಹ ಶಕ್ತಿ ನನಗೆ ಸಹಾಯ ಮಾಡಿದೆ ಎನ್ನುವಂತಹ ಭಾವಗಳು ಅಲ್ಲಿ ಉಂಟಾಗ್ತದೆ.
ಹೌದು ಹೌದು. ಹಾ ಹಾ ಹಾ. ಹಾ. ಸರಿ ಸರಿ ಸರಿ.
ಆವಾಗ ನಮ್ಮ ಆಗಮಶಾಸ್ತ್ರದಲ್ಲಿ ಒಂದು ಮಾತು ಬರ್ತದೆ, ನೃಲೋಕೆ ಪ್ರತಿಮಾ ವೀಕ್ಷ ಪೂಜಾ ಗೃಹಂತಿ ದೇವತಾ.
ಹಾ
ದೇವತೆಗಳು ಪ್ರತಿಮೆಗಳ ಮೂಲಕವಾಗಿ ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡುತ್ತಾನೆ.
ಹಾ
ಇದು ಆಗಮಶಾಸ್ತ್ರದ ಮೂಲ ತಳಹದಿ, ಈ ವಿಗ್ರಹಾರಾಧನೆಯ ಮೂಲ ತಳಹದಿ.
ಹಾ ಹಾ ಹಾ. ಹೌದಾ? ಹಾ, ಸರಿ. ಹಾ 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 ಹಾ
ಅಂದ್ರೆ ದೇವರನ್ನು ನಾವು ಹೇಗೆ, ಆನಂತರ ಆ ದೇವರನ್ನ ಹೇಗೆ ಕಂಡುಕೊಳ್ಬೇಕು ಎನ್ನುವಂತಹದ್ದು ಬರ್ತದೆ.
ಹಾ ಹಾ.
ಈಗ ನಾವು ಕೇಳ್ತೇವೆ, ಎಷ್ಟೋ ದೊಡ್ಡ ದೊಡ್ಡ ಋಷಿಗಳು ಸಾವಿರಾರು ವರ್ಷ ತಪಸ್ಸು ಮಾಡಿದ್ರು, ಆನಂತರ ಅವರಿಗೆ ದೇವರು ಪ್ರತ್ಯಕ್ಷ ಆದ ಈ ಕಥೆ.
ಹ್ಮ್ ಹಾ ಹಾ ಹಾ.
ಈಗ ನಾವು ದೇವರನ್ನು ಕಂಡುಕೊಳ್ಳಿಕ್ಕೆ ಏನು ಮಾಡೋಣ?
ಹೌದು ಹೌದು ಹೌದು.
ಈ ರೀತಿಯ ಅಲ್ಲಿ ತುಡಿತಗಳು ಜನರಲ್ಲಿ ಉಂಟಾಗ್ತದೆ.
ಹಾ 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 ಹಾ
ಹಾಗಾದಾಗ ಈಗ ವೇದಾಧ್ಯಯನಗಳನ್ನ ಮಾಡಿದಂತಹ ವೈದಿಕರು ತಮ್ಮ ಮಂತ್ರಶಕ್ತಿಯಿಂದ ಅವರು ದೇವರನ್ನು ಉಪಾಸನೆ ಮಾಡ್ತಾರೆ ಅಲ್ವಾ?
ಹಾ. ಹೌದು ಹೌದು.
ಇನ್ನು ಶಾಸ್ತ್ರವನ್ನೆಲ್ಲ ಅಧ್ಯಯನ ಮಾಡಿ ವಿದ್ಯಾಭ್ಯಾಸದಲ್ಲಿ ಅಂತಹ ಶಾಸ್ತ್ರಜ್ಞರು ತಮ್ಮ ಶಾಸ್ತ್ರದ ಒಂದು ನಿಖರತೆಯಿಂದ ಅವರು ಕಲ್ತಿರುವಂತಹ ನ್ಯಾಯಶಾಸ್ತ್ರವೋ ಮೀಮಾಂಸವೋ ವೇದಾಂತವೋ ಅಂತಹ ಶಾಸ್ತ್ರಗಳ ತಳಹದಿ ಮೇಲೆ ಅವರು ದೇವರನ್ನ ಅರ್ಥ ಅರ್ಥೈಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ.
ಹಾ. ಹೌದು ಹೌದು. ಹಾ ಹಾ. ಮಾಡ್ತಾರೆ. ಹೌದು
ಇನ್ನು ಯೋಗಶಾಸ್ತ್ರ ಕಲ್ತವರು ಅಂದ್ರೆ ಯೋಗಿಗಳು, ಅವರು ತಮ್ಮ ಅಷ್ಟಾಂಗ ಯೋಗದ ಬಲದಿಂದ ದೇವರನ್ನ ಅವರು ಕೂಡಿಕೊಳ್ಳುತ್ತಾರೆ.
ಹೌದು. ಯೋಗಿಗಳು. ಹಾ.
ಇಲ್ಲಿ ಪ್ರಶ್ನೆ ಮೂಡುವುದೇನೆಂದ್ರೆ, ಸಾಮಾನ್ಯ ಜನರು ಏನ್ ಮಾಡ್ತಾರೆ?
ಹೌದು ಹೌದು ಹೌದು
ಮೇಲ್ಪದರದ ಜನರು ಅವರು ದೇವರನ್ನು ಕಂಡುಕೊಳ್ತಾರೆ, ನಾವೇನ್ ಮಾಡೋಣ?
ಹೌದು. ಕಂಡ್ಕೊಳ್ತಾರೆ.
ಯಾಕೆಂದ್ರೆ ನಮಗೆ ನಾವು ವೇದ ಕಲೀಲಿಲ್ಲ, ನಾವು ಶಾಸ್ತ್ರ ಬರುವುದಿಲ್ಲ, ನಾವು ತಪಸ್ಸಂತೂ ಮಾಡುವುದಿಲ್ಲ, ಯೋಗಿಗಳಲ್ಲ, ಹಾಗೆ ನಮಗೆ ದೇವರು ಬೇಡ.
ಹೌದು. ಇಲ್ಲ, ಬರುದಿಲ್ಲ. ಹೌದು. ಅಲ್ಲ. ಹೌದು.
ಈ ಒಂದು ಪ್ರಶ್ನೆ ಅಲ್ಲಿ ಮೂಡುತ್ತದೆ.
ಹಾ ಹಾ
ಈ ಒಂದು ಹಂತ ಯಾವಾಗ ಬೌದ್ಧ ಧರ್ಮದ ಪ್ರಾರಂಭದಲ್ಲಿ ಇದೇ ಹಂತ ಇತ್ತು.
ಹಾ ಹಾ ಹಾ.
ಆವಾಗ ಏನಾಯ್ತು ಅಂದ್ರೆ, ಮೇಲ್ ಜನರಿಗೆ ಮಾತ್ರ ದೇವರು, ಬ್ರಾಹ್ಮಣರು ಮಾತ್ರ ಅಥವಾ ಕ್ಷತ್ರಿಯರು ಯಜ್ಞ ಮಾಡ್ತಾರೆ, ಅವರ ಹತ್ರ ಹಣ ಇದೆ, ಅವರಿಗೆ ಸ್ವರ್ಗ ಸಿಗ್ತದೆ.
ಹೌದು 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 ಹೌದು.
ಸಾಮಾನ್ಯ ಜನರೆಲ್ಲ ನರಕಕ್ಕೆ ಹೋಗ್ತಾರೆ. ಈ ಈ ತರದ ಭಾವನೆಗಳು ಬಂದಾಗ ಏನಾಗ್ತದೆ ಅಂದ್ರೆ ಅಲ್ಲಿ ಧರ್ಮ ಶಿಥಿಲ ಆಗ್ಬಿಡ್ತದೆ.
ಸರಿ. ಬಂದಾಗ ಹೌದು. ಹಾ ಹಾ. ಹೌದು ಹೌದು.
ಧರ್ಮ ಶಿಥಿಲ ಆಗಿ ಆ ಬಡ ಜನರು, ಅಸಹಾಯಕರು ಅವರೆಲ್ಲ ಈ ಧರ್ಮವನ್ನೇ ನಂಬದಿದ್ದಂಥ ಪರಿಸ್ಥಿತಿ ಬರ್ತದೆ.
ಹಾ. ಪರಿಸ್ಥಿತಿ ಬರ್ತದೆ. ಹೌದು.
ಆ ಸಂದರ್ಭದಲ್ಲಿ ಆಗಮಶಾಸ್ತ್ರ ಹೇಳ್ತದೆ, ನೃಲೋಕೆ ಪ್ರತಿಮಾ ವೀಕ್ಷ ಪೂಜಾ ಗೃಹಂತಿ ದೇವತೆ.
ಹಾ
ದೇವತೆಗಳು ಆ ಪ್ರತಿಮೆಗಳು ಅಂದ್ರೆ ಮಾಧ್ಯಮಗಳ ಮೂಲಕವಾಗಿ ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡ.
ಹಾ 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 ಹಾ. ಸ್ವೀಕಾರ.
ಅಲ್ಲಿ ಆ ವಿಗ್ರಹಾರಾಧನೆ ಹೇಳುವಂತಹದ್ದು ಪ್ರಾರಂಭ ಆಗ್ತದೆ.
ಹಾ. ಸರಿ ಸರಿ ಸರಿ.
ಅದಕ್ಕಿಂತ ಮೊದಲು ಬಹಳ ಪ್ರಾಚೀನ ಕಾಲದಲ್ಲಿ ವಿಗ್ರಹಾರಾಧನೆ ಇಲ್ಲ.
ಇಲ್ಲ,
ಅದನ್ನ ಉಳಿದ ಧರ್ಮಗಳು ಅದನ್ನ ಟೀಕೆ ಮಾಡ್ತವೆ. ಆದ್ರೆ ನಮ್ಮ ಸನಾತನ ಒಂದು ನಂಬಿಕೆಗಳಲ್ಲಿ ನಮಗದು ಹಿಂದಿನಿಂದ ತುಂಬಿಕೊಂಡು ಬಂದದೆ.
ಅನಿವಾರ್ಯ. ಹೌದು ಹೌದು
ನಮ್ಮ ಭಾವನೆಗಳೇ ಹಾಗೆ. ನಾವೇನ್ ಮಾಡ್ತೇವೆ, ಹರಿಯುವ ನೀರಿನಲ್ಲೂ ದೇವರನ್ನು ಕಾಣ್ತೇವೆ, ಉರಿಯುವ ಬೆಂಕಿಯಲ್ಲೂ ದೇವರನ್ನು ಕಾಣ್ತೇವೆ.
ಹೌದು. ಅವೇ ಪಂಚಭೂತಗಳಾದವು.
ಹೌದು ಹೌದು.
ಹೌದು.
ಆಮೇಲೆ ದೊಡ್ಡದಾಗಿ ಬೆಳೆದ ಮರದಲ್ಲೂ ನಾವು ದೇವರನ್ನು ಕಾಣ್ತೇವೆ ಅಲ್ವಾ?
ಹಾಂ, ದೇವರು. ಹೌದು ಹೌದು.
ಹಾಗೆ ನಾವು ದೊಡ್ಡ ದೊಡ್ಡ ಕಲ್ಲು ಬಂಡೆಗಳಿದ್ರೆ ಅದನ್ನು ಅದರಲ್ಲೂ ದೇವರಿದೆ ಅಂತ ನಾವು ನಂಬುತ್ತೇವೆ.
ದೇವರು.
ಒಂದು ಹಾವು ಕಚ್ಚಲಿಕ್ಕೆ ಬರ್ತದೆ ಅಂತ ಆದ್ರೆ ಆ ಹಾವು ಅದು ದೇವರು ಅಂತ ನಾವು ತಿಳ್ಕೊಳ್ತೇವೆ.
ದೇವರು.
ಹೀಗೆ ಅದನ್ನ ಮಾ ಮಾಧ್ಯಮ ಪ್ರತಿಮಾ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಸರಿ.
ಅಂದ್ರೆ ಅಂತಹ ಸಂದರ್ಭಗಳಲ್ಲಿ ಅವನ್ನೆಲ್ಲ ದೇವರು ಅಂತ ತಿಳ್ಕೊಳ್ಳುವಂತ ಈ ರೀತಿಯಲ್ಲಿ ಆ ದೇವತ ವಿಗ್ರಹಾರಾಧನೆ ಎನ್ನುವಂತಹದ್ದು ಪ್ರಾರಂಭ ಆಯಿತು.
ಹ್ಮ್ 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 ಹ್ಮ್. ಹಾ,
ಮೊದಲು ಈ ವಿಗ್ರಹಾರಾಧನೆಯಲ್ಲಿ ಬಹುಶಃ ಉಳಿಯಿಂದ ನಿರ್ಮಾಣ ಮಾಡಿದ ವಿಗ್ರಹಗಳು ಹಿಂದೆ ಇರಲಿ ಇರಲಿಲ್ಲ.
ಇರ್ಲಿ. ಹಾ
ಮೊದಮೊದಲು ದೇವರನ್ನು ಆರಾಧನೆ ಮಾಡುವಾಗ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಅಥವಾ ನೀರಿನ ಸುಳಿ ಬರುವ ನೀರಿನ ಹೊಂಡ ಅಥವಾ ಹೀಗೆ ಹಾವು, ಈ ಥರದ ಅಂಥವುಗಳೇ ದೇವರು ಅಂತ ಆರಾಧನೆ ಮಾಡಿದ್ರು.
ಹಾ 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 ಹಾ. ದೇವ್ ಅದು.
ಆ ನಂತರ ಈ ಪೌರಾಣಿಕವಾದಂಥ ಕಥಾನಕಗಳು ಪ್ರಾರಂಭ ಆದ ಅಲ್ಲಿ ಪುರಾಣಗಳಲ್ಲಿ ಆ ದೇವರ ವರ್ಣನೆ ಬರ್ತದೆ.
ಹ್ಮ್. ಹೌದು.
ಈಶ್ವರ ಹೀಗಿದ್ದಾನೆ, ವಿಷ್ಣು ಹೀಗಿದ್ದಾನೆ, ಸುಬ್ರಹ್ಮಣ್ಯ ಹೀಗಿದ್ದಾನೆ, ಆ ಪುರಾಣಗಳು ಆ ವರ್ಣನೆಗೆ ಸಂಬಂಧಪಟ್ಟು ಆ ವರ್ಣನೆಯ ರೂಪದ ಆ ಕಲ್ಲಿನ ವಿಗ್ರಹಗಳನ್ನ ನಿರ್ಮಾಣ ಮಾಡುವ ಪದ್ಧತಿ ಆಮೇಲೆ ಬಂತು.
ಹಾ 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 ಹಾ. ಅವಾಗ ಬಂದಿತ್ತು. ಸರಿ.
ಅದರಲ್ಲಿ ಪ್ರಧಾನವಾಗಿ ಕಲ್ಲಿನಿಂದ ಮಾಡುವಂತಹದ್ದು ಅಥವಾ ಮರದಿಂದ ದಾರುಮಯವಾದ ವಿಗ್ರಹ, ಅದಲ್ಲದಿದ್ದರೆ ಲೋಹಮಯವಾದ ಪಂಚಲೋಹಗಳಿಂದ ವಿಗ್ರಹ ಮಾಡುವಂಥದ್ದು.
ಹಾ ಹಾ. ಹ್ಮ್.
ಹೀಗೆ
ಆ ಗ್ರಾಂ ಗ್ರಾಂಥಿಕ ವರ್ಣನೆ ಮೇಲೆ ದೇವರ ಮೂರ್ತಿ ಕೆತ್ತಲಿಕ್ಕೆ ಶುರು ಮಾಡಿ.
ಹಾ ಮೂರ್ತಿ ಕೆತ್ತನೆ ಆ ಇತ್ತೀಚೆಗೆ ಬಂದದ್ದು, ಮೂಲತಃ ಹಾಗಿಲ್ಲ.
ಹೌದು ಹೌದು.
ಈಗ ನಿಮಗೆ ಉದಾಹರಣೆಗೆ ಹೇಳುವುದಿದ್ರೆ ಗೋಕರ್ಣದ ಮಹಾಬಲೇಶ್ವರ ದೇವರು ಅಂತ ನಾವು ಅವನ ಆತ್ಮಲಿಂಗ ಅಂತ ಹೇಳ್ತೇವಲ್ಲ, ಅದೆಲ್ಲ ಹಾಗಿಲ್ಲ.
ಹ್ಮ್. ಹೌದು ಹೌದು. ಹಾ.
ಅದೆಲ್ಲ ಮೂಲ ಕಲ್ಪನೆಗಳು.
ಕಲ್ಪನೆ.
ಅದು ಅದೇ ಹೇಗೆ ಹೇಗೋ ಇದೆ ಇದು.
ಹ್ಮ್. ಹೌದೌದು.
ಈಗ ಇಲ್ಲ, ಈಗ ಶಿಲ್ಪಶಾಸ್ತ್ರದಲ್ಲಿ ಒಂದು ಈಶ್ವರಲಿಂಗ ಹೇಗಿರಬೇಕು, ಅದು ಯಾವ ಅದಕ್ಕೆ ಆಕಾರ ಇರಬೇಕು ಹೇಳಿ ಏನು ಬರೆದಿದ್ದಾರೆ, ಹಾಗಿಲ್ಲ.
ನಿರ್ದಿಷ್ಟ ಆಕಾರ ಇಲ್ಲ ಇಲ್ಲ. ಹಾ ಹಾ ಹಾ. ಹೌದು ಹೌದು. ಇಲ್ಲ.
ನಮ್ಮ ಭಕ್ತಿ ಭಾವ ಹಾಗಿಲ್ಲ. ನಾವು ಅಂತಹ ಮೂಲ ಅಂತಹ ಒಂದು ಮೂಲಗಳಲ್ಲೇ ನಮ್ಮ ಭಕ್ತಿ.
ಹ್ಮ್.
ಇದು ಈ ಈ ರೂಪಗಳನ್ನು ಕೆತ್ತಿರುವಂತಹದ್ದು ಆಮೇಲೆ ಬಂತು, ಆಮೇಲೆ.
ಆಮೇಲೆ. ತುಂಬಾ ಧನ್ಯವಾದ.